ಯುವ ನಾಯಕಿ ಪ್ರಿಯಾಂಕಾ ಮೇಡಮ್ ಅವ್ರಿಗೆ, ಯುವ ನಾಯಕಿ ಪ್ರಿಯಾಂಕಾ ಮೇಡಮ್ ಅವ್ರಿಗೆ, ಯುವ ನಾಯಕಿ ಪ್ರಿಯಾಂಕಾ ಮೇಡಮ್ ಅವ್ರಿಗೆ, ಕರ್ನಾಟಕ ಹುಲಿ ಸತೀಶ್ ಜಾರಕಿಹೊಳಿ ಅವ್ರಿಗೆ.
ಎಸ್, ಮೊದಲನೇ ಬಾರಿಗೆ MP ಆಗಿ ನಾವು ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ್ವಿ. ಸೊ ಎಲ್ರು ಬಹಳ ನಮ್ಮ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು ಬಹಳ ಒಳ್ಳೆ ರೀತಿಯಿಂದ ನಮ್ಗೆ ಸನ್ಮಾನ ಮಾಡಿದ್ರು. ಎಲ್ಲಾ ಮಹಾನಾಯಕರ ಎಲ್ಲಾ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಸೊ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಕ್ಷೇತ್ರ, ಈ ಕ್ಷೇತ್ರದಲ್ಲಿ ಚಿಕ್ಕೋಡಿ ಒಂದೇ ಬಂತು. ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಮುಂದಿನ ಬಾರಿಯಲ್ಲಿ ಎಲ್ಲಾ ನಾಯಕರು ಸೇರಿ ಒಳ್ಳೆ ಸಂಘಟನೆ ಮಾಡಿ ಮುಂದಿನ ಬಾರಿ ಇನ್ನೂ ಹೆಚ್ಚಿನ ಸೀಟ್ ಗೆಲ್ಲಿಕ್ಕೆ ನಾವು ಪ್ರಯತ್ನ.
ಚಿಕ್ಕೋಡಿ ಮತಕ್ಷೇತ್ರದ ಜನರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಸಂಸದರ ಮೇಲೆ. ಹಿಂದ ಏನ್ ಕೆಲಸ ಆಗ್ಬೇಕಾದಾಗಿಲ್ಲ, ಹೊಸ ಸಂಸದರು ಬಂದಿದ್ರಿ, ಬಹಳ ನಿರೀಕ್ಷೆ ಇಟ್ಕೊಂಡಿದಾರ. ಅವರ ಫುಲ್ಫಿಲ್ ಮಾಡ್ತಾರ ಅವರ ಆಶೀರ್ವಾದ?
ಎಸ್, ಅದೇ ಹೇಳಿದ್ನಲ್ಲ, ಲಾಸ್ಟ್ ಟೈಮ್ ಏನ್ ಗೆದ್ದು ಹೋದ್ರು ಸಂಸದರು, ವಾಪಸ್ ಮತ್ತೆ ಬರ್ಲೇ ಇಲ್ಲ ಅವ್ರು. ಬಟ್ ಈಗ ನಾವು ನಿರಂತರವಾಗಿ ಒಂದ್ ತಿಂಗಳಾಯ್ತು ಎಲೆಕ್ಷನ್ ರಿಸಲ್ಟ್ ಡಿಕ್ಲೇರ್ ಆಗಿ. ಸೊ ನಾವು ಎಲ್ಲಾ ಕಡೆ ಎಲ್ಲಾ ಎಲ್ಲೆಲ್ಲಿ ಕರೀತಾ ಇದ್ದಾರೆ ಫಂಕ್ಷನ್ಗೆ, ನಾವೆಲ್ಲ ಹೋಗಿ ಅಲ್ಲಿ ಅಟೆಂಡ್ ಮಾಡ್ತಾ ಇದ್ವಿ.
ತಂದೆಯವರ ಒಡನಾಟ ಎಲ್ಲರ ಜೋಡಿ ಇತ್ತು. ಮತ್ ತಂದೆಯವರ ಒಂದ್ ಮಾತು ಹೇಳಿದ್ರು, ಏನಂದ್ರ ನಮ್ಮವರು ಮೊದ್ಲು ನೋಡಿ ಕಲ್ಕೊಳ್ಳಿ ಎಲ್ಲಾರ್ದು, ಆಮೇಲೆ ಕೆಲಸ ಮಾಡ್ದಂತ ಇದ್ದೇ ಅಂತಾರ. ಅದನ್ನ ಮಾಡ್ತಾರೆ, ನೋಡಿ ಕಲಿತ ಕೆಲಸನ ಮಾಡ್ತಾರೆ?
ಇಲ್ಲ, ಎರಡು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಬಹಳ ಸಾಕಷ್ಟು ಪೆಂಡಿಂಗ್ ಕೆಲ್ಸಗಳಿವೆ. ಅದ್ನು ಮಾಡ್ಬೇಕು. ಮತ್ತೆ ಇಲ್ಲಾಂದ್ರೆ ಮತ್ತೆ ಡಿಲೇ ಆಗುತ್ತೆ. ಸೊ ನಾವ್ ಅದಕ್ಕೆ ಎರಡು ಅಬ್ಸರ್ವೇಷನ್ ಆಯ್ತು, ಎಲ್ಲ ಕಲ್ತ್ಕೊಂಡು, ಸೊ ಎರಡು ಎರಡು ಸೇರಿ ಮಾಡ್ತೀವಿ. ಕಾರಣ ಅದೇ ನೋಡಿ, MLA election ಅಲ್ಲಿ ಬೇರೆ ರೀತಿ ಜನರು ರೆಸ್ಪಾನ್ಸ್ ಮಾಡ್ತಾರೆ. ಇದು ಸ್ವಲ್ಪ ನ್ಯಾಷನಲ್ ಲೆವೆಲ್ ಪಾಲಿಟಿಕ್ಸ್ ಇರೋದ್ರಿಂದ, ಸೊ ಸ್ವಲ್ಪ ನ್ಯಾಷನಲ್ ಲೀಡರ್ಗೆ ಬಹಳ ಒಲವು ತೋರ್ತಾರೆ. ಸೊ ಕಡಿಮೆ ಆಗಿದೆ, ಬಟ್ ಅಂತೂ ಫೈನಲಿ ನಮ್ ಗೆಲುವಾಗಿದೆ. ಸೊ ಅದು ಬಹಳ ಖುಷಿ.
ಮೇಡಮ್, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಭದ್ರಕೋಟೆ ಮಾಡ್ತಾರೆ ಹೇಗೆ ಭವಿಷ್ಯದಲ್ಲಿ?
ಚಿಕ್ಕೋಡಿ. ಮಾಡ್ಬೇಕಾದ್ರೆ ನಾನ್ ಕೆಲಸ ಮಾಡಿದ್ರೆ ಜನರು ನಮ್ಗೆ ಮುಂದಿನ ಬಾರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡ್ತಾರೆ. ಸೊ ನಮ್ ಕೆಲ್ಸ ಮೇಲೆ ಡಿಪೆಂಡ್ ಇದೆ. ಸೊ ಈ ಜನರು ಆಶೀರ್ವಾದ ಮಾಡಿದ್ದಾರೆ, ಸೊ ನಾವು ಕೆಲಸ ಮಾಡ್ತೋಗ್ತೀವಿ.